ತಾಜ್‌ಮಹಲ್ ಶಿಲ್ಪಕಲೆಯ ಅಚ್ಚರಿ. ತಾಜ್‌ಮಹಲ್ ಭಾರತ ದೇಶದ ಉತ್ತರ ಪ್ರದೇಶ ರಾಜ್ಯದ ಆಗ್ರಾ ನಗರದಲ್ಲಿ ಇದೆ. ಇದು ಯಮುನಾ ನದಿಯ ದಡದಲ್ಲಿ ಅಡಗಿರುವ ಶಿಲ್ಪಕಲೆಯಾಗಿದೆ. ಮೊಘಲ್ ಸಾಮ್ರಾಟ್ ಶಾಜಹಾನ್ ಅವರು ತಮ್ಮ ಪ್ರಿಯ ಪತ್ನಿ ಮುಮ್ತಾಜ್ ಮಹಲ್ ಅವರ ಸ್ಮರಣಾರ್ಥವಾಗಿ ಈ ಮಹಾ ಸ್ಮಾರಕವನ್ನು ನಿರ್ಮಿಸಿದನು. ತಾಜ್‌ಮಹಲ್ ನಿರ್ಮಾಣ 1632ರಲ್ಲಿ ಪ್ರಾರಂಭವಾಗಿ 1653ರಲ್ಲಿ ಪೂರ್ಣಗೊಂಡಿತು. ಸುಮಾರು 20,000 ಕಾರ್ಮಿಕರು, ಶಿಲ್ಪಿಗಳು, ಕಲ್ಲುಗಡಿಗಾರರು ಭಾಗವಹಿಸಿದ್ದರು. ತಾಜ್‌ಮಹಲ್ ಸಂಪೂರ್ಣವಾಗಿ ಸಮಮಿತಿಯಲ್ಲಿ ನಿರ್ಮಾಣವಾಗಿದೆ. ವಿವಿಧ ದೇಶಗಳಿಂದ ತರಿಸಲಾದ ಕಲ್ಲುಗಳು, ರತ್ನಗಳು ಇದರಲ್ಲಿ ಬಳಕೆಯಾಗಿದೆ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ತಾಜ್ನ ಬಣ್ಣ ಬದಲಾಗುವುದು ಇದು ಅದ್ಭುತ ರಹಸ್ಯ. ತಾಜ್‌ಮಹಲ್ 1983ರಲ್ಲಿ ಯುನೆಸ್ಕೋ ವಿಶ್ವ ಪಾರಂಪರ್ಯ ಪಟ್ಟಿಯಲ್ಲಿ ಸೇರ್ಪಡೆಗೊಂಡಿತು. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ತಾಜ್‌ಮಹಲ್ ಕೇಂದ್ರ ಸರ್ಕಾರದ ಸಂರಕ್ಷಣೆಯಲ್ಲಿ ಇದೆ. ಪ್ರತಿದಿನ ಲಕ್ಷಾಂತರ ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಭಾರತದ ಹೆಮ್ಮೆ ತಾಜ್‌ಮಹಲ್. ತಾಜ್‌ಮಹಲ್ 2007ರಲ್ಲಿ ವಿಶ್ವದ 7 ಹೊಸ ಅಚ್ಚರಿಗಳ ಪಟ್ಟಿಯಲ್ಲಿದೆ. ಇದು ಪ್ರೇಮದ ಶಾಶ್ವತ ಚಿಹ್ನೆ, ಶಿಲ್ಪಕಲೆಯ ಶ್ರೇಷ್ಠ ಮಾದರಿ. ಮಾಹಿತಿ ಇಷ್ಟ ಆದರೆ ವಿಡಿಯೋ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.